Dirt sack ಅಂತ ಒಂದು ಕಂಪ್ನಿ. ಬ್ಯಾಗ್ಗಳು ಎಲ್ಲೆಲ್ಲಿ ಏನೇನು ತುಂಬ್ಕೊಂಡು ಹೋಗ್ಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ಇದನ್ನು ಅನ್ಬಾಕ್ಸಿಂಗ್ ಮಾಡಬೇಕಲ್ವ, ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಡ್ರಾಬ್ಯಾಕ್ ಏನಾಗಬಹುದು ಅಂತ ಅಂದರೆ, ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಪ್ರಾಡಕ್ಟ್ ಜೊತೆ ನಾನು ಬಂದಿದ್ದೀನಿ. ಅದು ಯಾವುದಪ್ಪ ಅಂತಂದರೆ, ನಮ್ಮ ಬೈಕ್ಗಳಿಗೆ, ನಮ್ಗೆ ಆ್ಯಕ್ಚುಲಿ ಅಡ್ವೆಂಚರ್ ಬೈಕ್ಗಳಿಗೆ ಬ್ಯಾಗ್ಗಳು ಎಲ್ಲೆಲ್ಲಿ ಏನೇನು ತುಂಬ್ಕೊಂಡು ಹೋಗ್ಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೆ ಅಂತಲೇ ಒಂದೆಷ್ಟೋ ಒಂಥರ ಸಾಫ್ಟ್ ಲಗೇಜ್, ಬೇಸಿಕಲಿ ಇದು ಸಾಫ್ಟ್ ಲಗೇಜ್ ಕ್ಯಾಟಗರಿಲಿ ಬರುತ್ತೆ. ಸಾಫ್ಟ್ ಲಗೇಜ್ ಅಂತ ಏನು ಅಂತಂದರೆ, ಹಾರ್ಡ್ ಟಾಪ್ ಬಾಕ್ಸ್ ಎಲ್ಲ ಇರುತ್ತೆ ಗೊತ್ತಾ, ಟಾಪ್ ಬಾಕ್ಸು ಮತ್ತು ಪ್ಯಾನಿಯರ್ಸು ಅದೆಲ್ಲನೂ ಹಾರ್ಡ್ ಇರುತ್ತೆ. ಅದೊಂದು ಸಾಫ್ಟು ಬರುತ್ತೆ, ಬಟ್ ಹಾರ್ಡ್ ಪ್ಯಾನಿಯರ್ಸ್ನ ಹಾಕೊಳ್ಳೋದು ತುಂಬ ಜಾಸ್ತಿ ಈಗ ಟ್ರೆಂಡಿಂಗಲ್ಲಿದೆ. ಅದ್ರ ಜೊತೆಗೆ ನಮಗೆ ಟ್ಯಾಂಕ್ ಬ್ಯಾಗ್ ಆಗಿರ್ಬೋದು, ಅದಾದಮೇಲೆ ಸೈಡ್ ಕ್ರ್ಯಾಶ್ ಗಾರ್ಡ್ ಬ್ಯಾಗ್ಸು ಕೂಡ ಈಗ ಬರ್ತಿದೆ. ಆ ಕ್ಯಾಟಗರಿಯಲ್ಲೇ ಎಷ್ಟೊಂದು ಕಂಪ್ನಿಗಳು already they are producing this crash guard bags ಮತ್ತು thanks bags. ಅದರಲ್ಲಿ Dirt sack ಅಂತ ಒಂದು ಕಂಪ್ನಿ ಇದೆ. ಆ Dirt sack company 2013ರಲ್ಲಿ they have launched the company. ಅವರು ಈ ಪ್ರಾಡಕ್ಟ್ಸ್ಗಳನ್ನ 2013ರಿಂದ ಆಲ್ಮೋಸ್ಟ್ ಅರೌಂಡ್ 11 ಇಯರ್ಸಿಂದ ಇವರು ಇಂಡಸ್ಟ್ರಿಯಲ್ಲಿದ್ದಾರೆ, ಆನ್ ಸಾಫ್ಟ್ ಲಗೇಜ್ ಇಂಡಸ್ಟ್ರೀಲಿ. ಅವ್ರದ್ದು ನಾನು ಫ್ರಾಗ್ಮ್ಯಾನ್ Dirt sack ಅಂತ ಒಂದು ಬ್ಯಾಗ್ನ ಪರ್ಚೇಸ್ ಮಾಡಿದ್ದೀನಿ. ಇದು ಬಂದು ಎರಡು ಸೈಡ್ಗೆ ಎರಡು ಕ್ರ್ಯಾಶ್ ಗಾರ್ಡ್, ರೈಟ್ ಮತ್ತು ಲೆಫ್ಟ್ಗೆ ಎರಡು ಬ್ಯಾಗ್ ಸಿಗುತ್ತೆ. ಆ Dirt sack ಬ್ಯಾಗ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದೆ. ನನಗೆ ಬಿದ್ದಿದ್ದ ಕಾಸ್ಟ್ ಬಂದು 3600 ರುಪೀಸ್. ಇದು ಬಂದು purely waterproof crash guard bags. ಇದನ್ನು ಅನ್ಬಾಕ್ಸ್ ಮಾಡಿಬಿಟ್ಟು ಪ್ಲಸ್ ಇನ್ಸ್ಟಾಲ್ ಕೂಡ ಮಾಡ್ತೀನಿ. ಇನ್ಸ್ಟಾಲ್ ಮಾಡಿ ಹೇಗೆ ಕಾಣಿಸುತ್ತೆ ಏನು ಅಂತ ಪ್ರತಿಯೊಂದು ನಾನು ಹೇಳ್ತೀನಿ. ಅದರಲ್ಲೂ ಕೂಡ ಹೇಳ್ತೀನಿ ಯಾವ ರೀತಿ ಇನ್ಸ್ಟಾಲ್ ಮಾಡೋದು, ಇನ್ಸ್ಟಾಲೇಷನ್ ಪ್ರಾಸೆಸ್ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ಅನ್ಬಾಕ್ಸಿಂಗ್ ಮಾಡಬೇಕಲ್ವ, ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಇದು ಎರಡು ಕಲರಲ್ಲಿ ಬರುತ್ತೆ, ಒಂದು ಬ್ಲ್ಯಾಕ್ ಕಲರ್ ಮತ್ತು ಯೆಲ್ಲೋ ಕಲರು. ಯೆಲ್ಲೋ ಕಲರ್ ಒಂದು ಸ್ವಲ್ಪ ಅಟ್ರಾಕ್ಷನ್ ಜಾಸ್ತಿ ಇರುತ್ತೆ, ಸೊ ಅದಕ್ಕೋಸ್ಕರ ನಾನು ಯೆಲ್ಲೋ ಕಲರ್ ತೊಗೊಂಡೆ. ಈ ಥರ ಎರಡು ಬ್ಯಾಗ್ ಬರುತ್ತೆ. ಈಗ ನೀವು ನೋಡ್ಬೋದು, ಡರ್ಟ್ಸ್ ಫ್ರಾಗ್ಮ್ಯಾನ್ ಅಂತ ಬ್ರ್ಯಾಂಡಿಂಗ್ ಇದು, ಫ್ರಾಗ್ಮ್ಯಾನ್ ಅಂತ ಬ್ರ್ಯಾಂಡಿಂಗ್ ಇದೆ. ಈ ಬ್ರ್ಯಾಂಡಿಂಗ್ನೇ ನಾನು ಪರ್ಚೇಸ್, ಚೆನ್ನಾಗಿದೆ ಅಂತಲ್ಲ ಫ್ರಾಗ್ ಮ್ಯಾನು. ಇದು ಬಂದು ಔಟರ್ ಬ್ಯಾಗು. ಹಿಂದೆ ನೋಡಿ ಪ್ಯಾಡಿಂಗ್ ಕೊಟ್ಟಿದ್ದಾನೆ. ಈ ಪ್ಯಾಡಿಂಗು ತುಂಬ ಚೆನ್ನಾಗಿದೆ, ಇಲ್ಲಿ ಗಟ್ಟಿ ಇದೆ. ಇದು ನೀಟಾಗಿ ಹೋಗಿ ಇದ್ರ ಮೇಲೆ ಕುತ್ಕೊಳ್ಳುತ್ತೆ. ಇದನ್ನು ನಾವು ಆ್ಯಕ್ಚುಲಿ ಹಿಂದಗಡೆ ಬ್ಯಾಗ್ ಆಗು ಯೂಸ್ ಮಾಡ್ಬೋದು, ಮತ್ತು ಸ್ಯಾಡಲ್ ಸ್ಟೇಗೂ ಯೂಸ್ ಮಾಡ್ಬೋದು. ಯಾಕೆ ಪ್ರದೀಪನ ಗಾಡೀಲಿ ನಾನು ನೋಡಿದ್ದೆ, ಪ್ರದೀಪ ಪರ್ಚೇಸ್ ಮಾಡಾದ್ಮೇಲೆ ಅವನ್ನ ಕೇಳಿದೆ ಯಾವುದಿದು ಬ್ರ್ಯಾಂಡು ಅಂತ. ಅವನು ಪರ್ಚೇಸ್ ಮಾಡಿದ್ದ, ಅದು ನೋಡಿಬಿಟ್ಟು ನಾನು ಇದನ್ನು ಪರ್ಚೇಸ್ ಮಾಡಿದೆ. ನೀವು ನೋಡ್ಬೋದು, ಅದು ಬಿಚ್ಚಾದ್ಮೇಲೆ ಎತ್ಕೊಂಡು ಹೋಗೋಕೆ ಅಂತ ಇಲ್ಲೊಂದು ಕ್ಯಾರಿಯರ್ ಇಟ್ಕೊಳ್ಳೋಕ್ಕೆ ಅಂತ ಒಂದು ಇಟ್ಕೊಟ್ಟಿದ್ದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, the quality of stitches ತುಂಬ ಚೆನ್ನಾಗಿದೆ. ಅದಾದಮೇಲೆ ಇಲ್ಲಿ ಈಗ ಕ್ಲೋಸಿಂಗು ಮತ್ತು ಈ ಥರ ಇದಕ್ಕೇನು ಅಂತಾರೆ ನನಗೆ ಗೊತ್ತಿಲ್ಲ, ಕ್ಲಿಪ್ಸು, ಒಂದೊಂದು ವರ್ಡ್ಗಳ ಜ್ಞಾಪಕನೇ ಬರಲ್ಲಪ್ಪ ನಾವು ಕ್ಲಿಪ್ಸು. ಸೊ ನೀವು ನೋಡ್ಬೋದು ಇಲ್ಲಿ ಎರಡು ಹೋಲ್ ಕಾಣಿಸುತ್ತೆ. ಸೊ ಇದೇನಕ್ಕೆ ಅಂತ ಅಂದರೆ ಇದು ಒಳಗಡೆ PVC bags connect ಆಗುತ್ತೆ. PVC bags ಯಾವುದು ಇದು ನೋಡಿ, ಎರಡಿದೆ, ಎರಡು ಕೊಟ್ಟಿದ್ದಾನೆ ನಿಮಗೆ. PVC bags ಇರುತ್ತೆ. PVC bags open ಮಾಡೋಣ ಇವಾಗ. ಆ್ಯಕ್ಚುಲಿ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಪ್ಯಾಕಿಂಗ್ ಇದು ತುಂಬ ಚೆನ್ನಾಗಿ, ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದಾನೆ ಗೊತ್ತಾ ಪ್ಯಾಕಿಂಗು. ನೋಡಿ, ಎರಡು ಬ್ಯಾಗ್ ಬರುತ್ತೆ. ಇದು ಟೋಟಲು ಒಂದೊಂದು ಬ್ಯಾಗ್ ಬಂದು 10-10 ಲೀಟರ್ಸ್ ಅಂತ ಅವರು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಎರಡು ಕ್ಲಿಪ್ಸ್ ಇದೆ. ಇದು ಬಂದು ಇವಾಗ ಇದು ಒಳಗಡೆ ಈ ಬ್ಯಾಗ್ ಒಳಗಡೆ ಹೋಗುತ್ತೆ. ಈ ಬ್ಯಾಗ್ ಒಳಗಡೆ ಹೋದ ಮೇಲೆ ನೋಡಿ, ಹಿಂಗೆ ಹಾಕ್ತಾ ಇದ್ದೀನಿ. ಇದು ಹಿಂಗೋಗಿ ಇಲ್ಲಿ ಓಪನ್ ಕೊಟ್ಟಿದ್ದಾರೆ. ಇದನ್ನು ಹಿಂಗೆ ಕ್ಲೋಸ್ ಮಾಡಿ ಇದನ್ನು ಹಿಂಗೆ ಲಾಕ್ ಹಾಕಿ, ಆಮೇಲೆ ಈ ಬ್ಯಾಗ್ ಯೆಲ್ಲೋ ಕಲರ್ ಬ್ಯಾಗ್ ಇತ್ತಲ್ಲ, ಆ ಬ್ಯಾಗ್ದು ಸೈಡ್ಸ್ಗೆ ಹಿಂಗೆ ಲಾಕ್ ಮಾಡ್ಬೋದು. ಇದು ಲೂಸ್ ಮಾಡಿಕೊಂಡು ನೀಟಾಗಿ ಇವೆರಡನ್ನು ಹಿಂಗೆ ಲಾಕ್ ಮಾಡ್ಬೋದು. ನೋಡಿ, ಈ ರೀತಿ ಫಿಟ್ ಆಗುತ್ತೆ ಇದು, ಈ ರೀತಿ ಫಿಟ್ ಆಗುತ್ತೆ. ಇದನ್ನು ಆ್ಯಕ್ಚುಲಿ ಕ್ವಾಲಿಟಿ ಚೆನ್ನಾಗಿದೆ, ನನಗಿಷ್ಟ ಆಯಿತು ಕ್ವಾಲಿಟಿ ಚೆನ್ನಾಗಿ. ಏನು ಮೋಸ್ಟ್ಲಿ ನನಗನ್ಸಿರೋ ಮಟ್ಟಕ್ಕೆ ಇದು ಡ್ರಾಬ್ಯಾಕ್ ಏನಾಗಬಹುದು ಅಂತ ಅಂದರೆ, ಈಗ ನಾವು ಹಿಂಗೆ ಯಾವಾಗಲೂ ಮಡಚ್ತಾ ಇರ್ತೀವಲ್ಲ, ಇಲ್ಲಿ ಕಟ್ಟಾಗೋ ಚಾನ್ಸಸ್ ಬರಬಹುದು, ಇನ್ನೂ ಗೊತ್ತಿಲ್ಲ. ನಾನು ಎಷ್ಟೆಲ್ಲ ಯೂಸ್ ಮಾಡ್ತೀನಿ, ಯೂಸ್ ಮಾಡಾದ್ಮೇಲೆ I let you know ಹೇಗಿದೆ ಕ್ವಾಲಿಟಿ ಅಂತ. ಬನ್ನಿ ಇನ್ಸ್ಟಾಲ್ ಮಾಡಿಬಿಟ್ಟು ಡೈರೆಕ್ಟಾಗಿ ಗಾಡಿ ಹತ್ರ ಹೋಗೋಣ.
Yeah. Though they might already into that, eh?
ಇದನ್ನು ಇನ್ಸ್ಟಾಲ್ ಮಾಡೋಷ್ಟರಲ್ಲಿ ಫುಲ್ ಬೇವು ತೋಗ್ಬಿಟ್ಟಿದ್ದೀನಿ ನೋಡಿ. ಸೊ ಇನ್ಸ್ಟಾಲ್ ಎಲ್ಲ ಮಾಡಾಯಿತು, ಚೆನ್ನಾಗಿ ಕಾಣ್ತಾ ಇದೆ. ಹೆಂಗೆ ಕಾಣ್ತಾ ಇದೆ ನನ್ನ ಬೈಕು? ಸೂಪರಾಗಿ ಕಾಣ್ತಾ ಇದೆ ಅಲ್ವಾ? ಇನ್ಸ್ಟಾಲ್ ಮಾಡಿದ್ಮೇಲಂತೂ ನನ್ನ ಟೈಗರು ಇನ್ನೂ ಬಲ್ಕಾಗಿ ಬೇರೆ ಕಾಣ್ತಾ ಇದೆ, ಸೂಪರಾಗಿದೆ. ನಾನು ಇದು ರಿವ್ಯೂನ ನಾನು ಹೇಳ್ತೀನಿ, ಯೂಸ್ ಮಾಡಿ ಒಂದು ಅರೌಂಡ್ ಒಂದು 2-3 ರೈಡ್ಸ್ ಎಲ್ಲ ಹೋಗಿ ಬಂದಾದಮೇಲೆ ಅರೌಂಡ್ 1000-1500 ಕಿಲೋಮೀಟರ್ಸ್ ಆದಮೇಲೆ ಹೇಗಿದೆ ಕ್ವಾಲಿಟಿ ಅಂತ ನಾನು ಪ್ರತಿಯೊಂದು ಹೇಳ್ತೀನಿ. ವಾಟರ್ ಪ್ರೂಫು, ಅದರೊಳಗಡೆ ಇಟ್ಟಿರೋ ಐಟಮ್ಸು ಎಲ್ಲ ಸೇಫ್ ಆಗಿದೆಯಾ, ಮಳೆ ಬಂದಾಗ ಎಲ್ಲ ಸಖತ್ತಾಗಿದೆಯಾ, ಇನ್ನೂ ಹಂಗೆ ಇದೆಯಾ, ಫ್ರೆಶ್ ಆಗಿದೆಯಾ, ಎಲ್ಲ ಪ್ರತಿಯೊಂದು ನಾನು ಹೇಳ್ತೀನಿ. ನೆಂದಿರಲ್ವಾ ಏನು ಅಂತ, ಎಷ್ಟು ಮಟ್ಟಿಗೆ ವಾಟರ್ ಪ್ರೂಫ್ ಇದೆ ಅಂತ ನಾನು ತಿಳಿಸ್ತೀನಿ. ಅದಕ್ಕೆ ಒಂದಷ್ಟು ಫೋಟೋ ಶೂಟ್ಗಳೆಲ್ಲ ಮಾಡಬೇಕು. ನಮ್ಮ ಪವನ ಮತ್ತು ನವೀನ ಇಬ್ಬರು ಫ್ರೀ ಇಲ್ಲ, ಕೇಶವನ್ ಗಾಡಿ ಬೇರೆ ಫೋಟೋ ಶೂಟ್ ಮಾಡಬೇಕು. ನಾವು ಕಾಯ್ತಾ ಇದ್ದೀವಿ. ಒಂದು ಫೋಟೋಶೂಟ್ ಸೆಷನ್ದು ಎಲ್ಲ ಒಂದು ವೀಡಿಯೋಗಳು ಹಾಕ್ತೀನಿ ನಾನು. ಮೋಸ್ಟ್ಲಿ ಮಜಾ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ವಿಡಿಯೋ? ಎಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬೇಡಿ.